ಎಲ್ರಿಗೂ ನಮಸ್ಕಾರ. Day 8 of 365 days challenge. ಡ್ಯೂಟಿನ on ಮಾಡಿದ್ದಾಯ್ತು, ಅಂಗಡಿನೂ ಓಪನ್ ಮಾಡಿದ್ದಾಯ್ತು. ಸೊ ಇವಾಗ ನಮ್ಮ ಹತ್ರ ಒಂದು ಆನ್ ಮಾಡ್ಬೇಕು, ಇದಕ್ಕೆ ಪೇಮೆಂಟ್ ಕಟ್ಟಬೇಕು. ಕಟ್ಟಿರ್ಲಿಲ್ಲ, ಅದಕ್ಕೆ ಓಪನ್ ಮಾಡಕ್ ಬಿಡ್ತಾ ಇರ್ಲಿಲ್ಲ. ಯಾಕಂತಂದ್ರೆ ಬರೀ ಎರಡು ಆಪ್ ಅಲ್ಲಿ ಡ್ಯೂಟಿಗಳು ಅಷ್ಟೊಂದು ಆಗ್ತಾ ಇಲ್ಲ, ಅದಕ್ಕೆ ಇನ್ನೊಂದು ಆಪ್ ಅನ್ನು ಓಪನ್ ಮಾಡೋಣ ಅಂತ. ಸೊ ಇವಾಗ ನಾನು 3 ಆಪ್ ಯೂಸ್ ಮಾಡೋದ್ರಿಂದ ಒಂದ್ ಆಪ್ ಗೆ ನಾನು ಎಷ್ಟು ಕಟ್ಬೇಕು ಗೊತ್ತಾ ಅಮೌಂಟ್? ಒಂದಿನಕ್ಕೆ ಓಲಾದಲ್ಲಿ 30 ರೂಪಾಯಿ, ರ್ಯಾಪಿಡೋದಲ್ಲಿ 20 ರೂಪಾಯಿ, ಊಬರ್ ಅಲ್ಲಿ 20 ರೂಪಾಯಿ, ನಮ್ಮ ಯಾತ್ರೆಯಲ್ಲಿ 25 ರೂಪಾಯಿ ಒಂದ್ ದಿನಕ್ಕೆ. ಪೇಮೆಂಟ್ ನಗರು ಕಟ್ಟಿದ್ದಾಯ್ತು. ಕ್ಲಿಯರ್ ಡ್ಯೂಸ್ ಆಗೈತಲ್ಲ, ಪೇಮೆಂಟ್ ಅಪ್ಡೇಟೇ ಆಗಿಲ್ಲ ನಮ್ಮ ಯಾತ್ರೆಯಲ್ಲಿ. ಜಸ್ಟ್ ಇವಾಗ ನೋಡಿ 170 ರೂಪಾಯಿ ಡಿಡಕ್ಟ್ ಆಗೈತೆ, ಸರಿನಾ? ಇನ್ನೂವರೆಗೂ ಅಪ್ಡೇಟ್ ಆಗಿಲ್ಲ, ನೋಡೋಣ ಇವಾಗ. ಹಾ, ಇವಾಗ ಆಯ್ತು. ಊಬರು, ರ್ಯಾಪಿಡೋ, ನಮ್ಮ ಆಯ್ತು. ಓಲಾ ಒಂದು ಆನ್ ಮಾಡ್ಬೇಕು. ಇದು ಗೊತ್ತಿಲ್ಲ ಯಾಕೋ ಎತ್ತಿ ಎತ್ತಿ ಹೊರಗಡೆ ಬಿಸಾಕತ್ತೆ ಆ್ಯಪ್ ಇಂದ. ಅದರಲ್ಲೂ VPN ಏನಾದ್ರು ಕನೆಕ್ಟ್ ಮಾಡ್ಬಿಟ್ರೆ your bookings are blocked. ಎಷ್ಟು ಕಟ್ಬೇಕು ಇವಂಗೆ? 57 ರೂಪಾಯಿ ಕಟ್ಬೇಕು. 8 ರೂಪಾಯಿನಾದ್ರೂ ಕಟ್ಟು ಅಂತವನೆ, ಇವಂಗೆ 20 ರೂಪಾಯಿ ಕಟ್ದೆ. Payment confirming. 4 app on ಅಲ್ಲಿ ಇದಾವೆ, ನೋಡೋಣ ಇವಾಗ ಯಾವ್ದ್ರಲ್ಲಿ ಡ್ಯೂಟಿ ಬೀಳುತ್ತೆ. ನೋಡ್ತಾ ಇದ್ದೀರಾ, 6 ಗಂಟೆಯಿಂದ 6:30ಯಿಂದ ಆನ್ ಮಾಡಿರೋದು. ಓಲಾ, ಊಬರ್, ರ್ಯಾಪಿಡೋ, ನಮ್ಮ ಯಾತ್ರಿ 4 ಆನ್ ಅಲ್ಲಿ ಇದಾವೆ. ಒಂದಲ್ಲ ನಾಲ್ಕ್ ನಾಲ್ಕು ಆ್ಯಪ್, ಒಂದಲ್ಲೂ ಡ್ಯೂಟಿಗಳು ಬೀಳ್ತಾ ಇಲ್ಲ. ಏನ್ ಮಾಡೋದು? Waiting waiting waiting. ಕೈ ಬಾಡಿಗೆ ಅದನ್ನೇ ಇಲ್ಲ. ಸೋಮವಾರ ನೋಡೋಣ, 7 ಗಂಟೆ ಮೇಲಾದ್ರೂ ಡ್ಯೂಟಿಗಳು ಬೀಳ್ತಾವೋ ಇಲ್ವೋ. ಇವಾಗ ಆಲ್ರೆಡಿ 2 ಟೀ ಕುಡ್ದೆ ನಾನು, ವೈಟಿಂಗ್ ಮಾಡ್ತಾ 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 ಒಂದು ಡ್ಯೂಟಿ ಬೀಳ್ತಾ ಇಲ್ಲ. 170, ಒಂದ್ 20, 190 ರೂಪಾಯಿ ಆಲ್ರೆಡಿ ಕಟ್ಟಿದೀನಿ. ಓಲಾ ಮತ್ತೆ ನಮ್ಮ ಯಾತ್ರಿ ಆನ್ ಆಗ್ಲಿ ಅಂತ. ನೋಡೋಣ ಡ್ಯೂಟಿ ಇವತ್ತಾದ್ರೂ ಬೀಳ್ತಾವೋ ಇಲ್ವೋ, ದೇವ್ರಿಗೆ ಗೊತ್ತು. 7:30 ಆಗಾಗ ಬಂತು. 4, 5, 6, 7 ಗಾಡಿ ವೇಟಿಂಗು, ಒಂದು ಡ್ಯೂಟಿ ಬೀಳ್ತಾ ಇಲ್ಲ. ಎಲ್ಲಾ ಆ್ಯಪಲ್ಲೂ ಕೈಕೊಂಡು ಕೂತಿದೀವಿ. ಹಾ, ಯಾರೋ ಹೇಳಿದ್ರು ಡ್ಯೂಟಿಗಳಿದಾವೆ ಮಾಡಕ್ ಇವ್ರಿಗೆ ತಿಕಾನೋವು ಮಾಡ್ತಾ ಇಲ್ಲ ಅಂತ. ಡ್ಯೂಟಿಗಳಿದ್ರೆ ಮಾಡ.
ಇದ್ರೆ ಮಾಡಕ್ಕೆ ನಮ್ಮ.
ಹಾ ಅಣ್ಣ, 36 ರೂಪಾಯಿ, 50 ರೂಪಾಯಿ ಮಿನಿಮಮ್ ಮೀಟರ್ ಡ್ಯೂಟಿನೇ ಬರ್ಲಿ 36 ರೂಪಾಯಿ, ಅದನ್ನಾದ್ರೂ ಮಾಡಕ್ ನಿಂತಿದೀವಿ. ಒಂದು ಡ್ಯೂಟಿ ಬೀಳ್ತಾ ಇಲ್ಲ. ಹಾ, 6:30ಯಿಂದ ನಾನು ಆನ್ ಮಾಡ್ಕೊಂಡಿರೋದು, 7:30 ಆಗಕ್ ಬಂತು, ಬೋಣಿನೂ ಮಾಡಿಲ್ಲ. ತುಂಬಾ ಮೊನ್ನೆ ಯಾರೋ ಒಬ್ರು ವಿಡಿಯೋ ಮಾಡಿದ್ರು ಅಣ್ಣ, ಡೈಲಿ 2,500 ದುಡಿತವ್ರಂತೆ, ಇವ್ರು ಸಿಕ್ಕಾಕೊಬ್ಬಂತೆ ವಿಡಿಯೋಗಳನ್ನ ಮಾಡ್ಕೊಂಡು ಡ್ಯೂಟಿ ಇಲ್ಲ ಡ್ಯೂಟಿ ಇಲ್ಲ ಅಂತ ಹೇಳ್ಕೊಂಡ್ ತಿರ್ಗಾಡ್ತಾರಂತೆ.
2,000-2,000 ಮಾಡಿದ್ರೆ ವಿಡಿಯೋ ಮಾಡ್ತೀನಿ, ಆರಾಮ್ ಮನೇಲೆ ಕೂತ್ಕೊಂತೀರ, ರೋಡ್ಗೆ ಯಾಕೆ ಬರ್ತಿದ್ರು?
2,500. ಒಂದ್ ಮಾತೇಳ, ಫಸ್ಟ್ ಆಫ್ ಆಲ್ ಕ್ರಿಸ್ಮಸ್ ಆದಾಗಿಂದಾನು ದುಡಿಮೆ ಇಲ್ಲ. 1000 ರೂಪಾಯಿ ಮಾಡಕ್ಕೆ ಹೆಣಗಾಡ್ತಾ ಇದೀವಿ ಅಂತದ್ರಲ್ಲಿ ಹೇಳೋರು ಹೇಳ್ತಾರೆ.
ಡ್ಯೂಟಿ ಬಿದ್ರೆ ಫಸ್ಟ್ ಎತ್ಕೊಂಡು ಹೋಗ್ತೀವಣ್ಣ ಗಾಡಿನ. ಸುಮ್ನೆ ಯಾವ್ದೋ ಟೀ ಅಂಗಡಿ ಹತ್ರ ಹೋಗಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಲ್ಲ. ಟೀ ಕುಡ್ಕೊಂಡು ದಮ್ ಹೊಡ್ಕೊಂಡು, ಯಾಕಂದ್ರೆ ದುಡ್ದಿರೋದೇ 100 ರೂಪಾಯಿ ಆದ್ರೆ ಖರ್ಚು 200 ರೂಪಾಯಿ 300 ರೂಪಾಯಿ ದಾಟ್ಬಿಡುತ್ತೆ. ಇಷ್ಟೊತ್ತು ಕೂತೆ ಇವಾಗ ಬಂತು ಫಸ್ಟ್ ಬಾಡಿಗೆ. ಬನ್ನಿ ಬನ್ನಿ ಏನಾದ್ರೂ ಮಾಡ್ಕೊಳ್ಳೋಣ, ಇಲ್ಲ ಅಂತಂದ್ರೆ ಅದನ್ನೂ ಇಲ್ಲ. ಯಪ್ಪ ಕಾದು ಕಾದು ಅಲ್ಲಿ ಆಲ್ಮೋಸ್ಟ್ ಒಂದು 15-20 ಆಟೋಗಳು ಕೂತಿದ್ದಾವ ಗುರುವೆ, ಡ್ಯೂಟಿಗಳೇ ಬೀಳ್ತಾ ಇಲ್ಲ. ಏನ್ ಮಾಡೋದು? ಅದಕ್ಕೆ ಸೀದಾ ಸಿಕ್ಕಿ ಶಿವ ಅಂತ ಹಾಕೊಂಡು ಹೊರಡದೆ. ಒಂದೇ ಕಡೆ ಕೂತ್ಕೊಂಡಿದ್ರೆ ಆಗಲ್ಲ. ಅಲ್ಲೇ ಟೀ ಕಾಫಿ ಅದು ಇದು ಅಂತ ಇರೋ ಬರೋ ಕಾಸೆಲ್ಲ ಖರ್ಚು. 170 ರೂಪಾಯಿ ನಮ್ಮ ಯಾತ್ರೆಗೆ ಕೊಟ್ನಾ, ಮತ್ತೆ 20 ರೂಪಾಯಿ ಓಲಾದವನ್ ಕಟ್ಟಿದ್ದೀನಿ ಬ್ಯಾಲೆನ್ಸ್ ಕ್ಲಿಯರ್ ಮಾಡಿ ಡ್ಯೂಟಿಗಳು ಕೊಡ್ತಾನೆ ಅಂತ. ಆದ್ರೆ ಡ್ಯೂಟಿನೇ ಕೊಡ್ತಾ ಇಲ್ಲ. ನಮ್ಮ ಯಾತ್ರೆ ಒಂದಂಕ್ರು ಸೌಂಡೇ ಇಲ್ಲ ಅನ್ಕೊಳ್ಳಿ. ಊಬರ್ ಅಲ್ಲಿ ಇವಾಗ ಬಂದಿದ್ದು, ಓಲಾದಲ್ಲಿ ಒಂದ್ ಬಂತು, ಅದು ಮಿಸ್ ಆಯ್ತು. ಅದು ಬಿಟ್ರೆ ರ್ಯಾಪಿಡೋದಲ್ಲಿ ಅದ್ರಲ್ಲೂ ಸೌಂಡ್ ಇಲ್ಲ. 7:30 6:30ಗೆ ಆನ್ ಮಾಡಿರೋದು. ಇವಾಗ ಟೈಮ್ ಬಂದ್ಬಿಟ್ಟು 7:30. ಇವಾಗ ಬಂದಿದ್ದು ಒಂದು ಊಬರ್ ಅಲ್ಲಿ ಬಂತು, ಅದು 2 ಕಿಲೋಮೀಟರ್. ಸೀದಾ ಅದನ್ನೇ ಹಾಕೊಂಡು ಹೊರಟಿದೀನಿ ಇವಾಗ. ಡ್ರಾಪ್ ಮಾಡಿ ಮತ್ತೆ ಬೇರೆ ಯಾವ್ದಾದ್ರು ಸಿಕ್ಕರೆ ಹಾಕೊಂಡು ಹೋಗೋಣ. ಮೇಡಮರ ಡ್ಯೂಟಿ ಇಲ್ಲ ಏನಿಲ್ಲ, ಗಾಡಿಗಳು ಹಂಗ ನಿಂತಾವ್. 6:30ಗೆ ಆನ್ ಮಾಡಿದ್ದು 8 ಗಂಟೆ. ಎಷ್ಟು ಮಾಡಿದೀನಿ ಗೊತ್ತಾ? ಬರೀ 60 ರೂಪಾಯಿ. ಆಗಿಂದ ಆಟೋದವ್ರು ಬಂದು ಏನ್ ಹೇಳಕತ್ತಾರ? ಡ್ಯೂಟಿ ಅದಾವ ಅನ್ನಕತ್ತಾರ ಇಲ್ಲ ಅನ್ನಕತ್ತಾರ? ಏನ್ ಮಾಡೋದು, ಟೀ ಅದು ಇದು ಬರೀ ಇದೇ ಆಯ್ತು. ಡ್ಯೂಟಿ ಅಂತೂ ಬರ್ತಾ ಇಲ್ಲ. ನೋಡೋಣ ಇವಾಗ. ಓಲಾದಲ್ಲಿ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಕೊಡ್ತಾನೆ. ಎಷ್ಟು ಕೊಡ್ತಾನೆ ಗೊತ್ತಾ? ಮೀಟರ್ ರೇಟ್ ಏನಿದೆ 18 ರೂಪಾಯಿ ಇದೆ. ಇವನ್ ಎಷ್ಟು ಕೊಡ್ತಾವನೆ? 16 ರೂಪಾಯಿ ಕೊಡ್ತಾವನೆ. ಒಂದೇ ನಿಮಿಷ ಒಂದು ಲೆಕ್ಕ ಹೇಳ್ಬಿಡ್ತೀನಿ ನಿಮ್ಗೆ. 18 ಇಂಟು 1 19 ಕಿಲೋಮೀಟರ್ 0.5 351 ರೂಪಾಯಿ ಆಗುತ್ತೆ, ಸರಿನಾ? ಇವನ್ ಎಷ್ಟು ಕೊಡ್ತಾವನೆ? 311 ರೂಪಾಯಿ ಕೊಡ್ತಾವನೆ. ಟಕ್ ಅಂತ ಮಿಸ್ ಆಯ್ತು, ಇಲ್ಲ ಅಂದ್ರೆ ತೋರಿಸ್ತಿದ್ದೆ ನಾನು ನಿಮ್ಗೆ. ಬರ್ತಾ ಇದಾವ ಇಲ್ಲ ಅಂತಲ್ಲ, ಬಟ್ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಕೊಡ್ತಾವನೆ. ಗಂಟೆ ಬಂತು, 4 ಟ್ರಿಪ್ ಮಾಡಿದೀನಿ. ಅದು 1 ಕಿಲೋಮೀಟರ್ದೊಂದು, 5 ಕಿಲೋಮೀಟರ್ದೊಂದು, 4.5 ಕಿಲೋಮೀಟರ್ದೊಂದು, 2 ಕಿಲೋಮೀಟರ್ದೊಂದು. ಅದಾದ್ಮೇಲೆ ಇದರಲ್ಲಿ ಒಂದು ಡ್ಯೂಟಿ ಮಾಡಿದೀನಿ, 200 400 ರೂಪಾಯಿ. ಇದರಲ್ಲಿ 0. ಇವಾಗ ಟೈಮ್ ಬಂದ್ಬಿಟ್ಟು 10 ಗಂಟೆ. ಬೆಳಿಗ್ಗೆ 6 ಗಂಟೆ 6:30 ಹಂಗೆ ಡ್ಯೂಟಿ ಆನ್ ಮಾಡಿರೋದು. 10 ಗಂಟೆ ಆಗ ಬಂತು. ಬರೀ ಮಾಡಿರೋದೇ 400 ರೂಪಾಯಿ. ನಾನು 10 ಗಂಟೆ ಮೇಲೆ ಡ್ಯೂಟಿನೇ ಬೀಳಲ್ಲ. ಯಾಕಂತಂದ್ರೆ ಇವತ್ತು ಸೋಮವಾರ, ಪೀಕ್ ಅವರ್ ಅಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ಕೋಬೇಕು. ಪೀಕ್ ಅವರ್ ಅಲ್ಲಿ ಡ್ಯೂಟಿಗಳೇ ಇಲ್ಲ. ಏನ್ ಮಾಡೋದು? ಜಸ್ಟ್ ವೆಯ್ಟ್ ಅಂಡ್ ವಾಚ್ ಅಷ್ಟೇ ಆಗೋದು, ಇನ್ನೇನು ಮಾಡಕ್ಕಾಗಲ್ಲ. ದುಡಿದಿರೋದ್ರಲ್ಲಿ 50 ರೂಪಾಯಿ ಆಲ್ರೆಡಿ ಖರ್ಚಾಗೋಗ್ಬಿಟ್ಟೈತೆ, ಟೀ ಅದು ಇದು ಅಂತ. ಇವಾಗ ನೋಡೋಣ, ಆಲ್ಮೋಸ್ಟ್ 1 ಅವರ್ ಇಂದ ಲಾಸ್ಟ್ ಬಾಡಿಗೆ ನಾನು ಡ್ರಾಪ್ ಮಾಡಿದ್ದು 9 ಗಂಟೆ 10 ನಿಮಿಷಕ್ಕೆ. ಇವಾಗ ಅರ್ಧ ಗಂಟೆ ಕಾದ್ಮೇಲೆ ಅದು ಒಂದು ಊಬರ್ ಅಲ್ಲಿ ಬಂತು 1 ಕಿಲೋಮೀಟರ್ದು. ಅದು ನನಗ್ ಸಿಗ್ಲಿಲ್ಲ, ಬೇರೆಯವ್ರಿಗೆ ಸಿಕ್ಕಿದ್ ಮತ್ತೆ ವಾಪಸ್ ನನಗೆ ಬಂತು. ಅದನ್ನ ಅಕ್ಸೆಪ್ಟ್ ಮಾಡಿದೆ. ಇವಾಗ ಇಲ್ಲಿವರೆಗೂ ಒಂದು ಡ್ಯೂಟಿ ಬೀಳ್ತಾ ಇಲ್ಲ, ಸಾಕ್ ಸಾಕಾಗೋಯ್ತು. ನೋಡೋವರೆಗೂ ನೋಡ್ತೀನಿ, ಸೀದಾ ಮನೆಗೆ ಹೋಗಿ ಪಾಚ್ಕೋತೀನಿ ಅಷ್ಟೇ, ಇನ್ನೇನು ಮಾಡಕ್ ಆಗಲ್ಲ. ಕಮಿಟ್ಮೆಂಟ್ ಹಾಕು ಹೆವಿ ಇದಾವೆ, ಗಾಡಿ ಲೋನ್ ಕಟ್ಬೇಕು. ಇವಾಗ ಏನಾದ್ರು ಸೀದಾ ಕೈ ಹಾಕದ್ನ ಅಂತಂದ್ರೆ ಗಾಡಿ ಬಿಟ್ಬಿಟ್ಟು ಸೀದಾ ಮನೆ ಕಡೆ ಹೋಯ್ತಾ ಇರೋದೆ. ಕೈಯಲ್ಲಂತೂ 1 ರೂಪಾಯಿ ಇಲ್ಲ. ನೋಡೋಣ ಏನಾಗುತ್ತೆ, ಏನ್ ಮಾಡೋದು. ಹೊಟ್ಟೆ ಚೂರು ಅಂತ ಐತೆ, ಹೊಟ್ಟೆಗೆ ಏನಾದ್ರು ಹಾಕೊಳ್ಳೋಣ ಬನ್ನಿ. ಎಲ್ಲಾದ್ರೂ ಸಿಗುತ್ತೆ ಅನ್ಕೊಂಡಿದ್ದೆ, ಅವರು ಇವತ್ತು ಅಂಗಡಿ ಹಾಕಿಲ್ಲ. ನಮ್ಮ ಯಾತ್ರಿ, ಊಬರ್, ರ್ಯಾಪಿಡೋ ಆನಲ್ಲೇ ಇದಾವೆ, ಒಂದು ಡ್ಯೂಟಿ ಬೀಳ್ತಾ ಇಲ್ಲ. ವಿಡಿಯೋ ಮಾಡೋರು ಡ್ಯೂಟಿ ಮಾಡಕ್ ಬರಲ್ಲ, ಸುಮ್ನೆ ಶೋಕಿಗೆ ಬರ್ತಾರೆ, ಡ್ಯೂಟಿನೇ ಮಾಡಲ್ಲ. ಯಾವ್ದೋ ಒಂದ್ 50 ರೂಪಾಯಿ ಬಿತ್ತು, ಹಾಕೊಂಡೆ ಟಕ್ ಅಂತ. ಇದು 2.5 ಕಿಲೋಮೀಟರ್. ಇವಾಗಿರೋ ಮೂಮೆಂಟ್ ಅಲ್ಲಿ ಅದೇ ಬಾಡಿಗೆ ಸಿಗ್ತಾ ಇಲ್ಲ. ಸಿಕ್ಕಿ ಶಿವ ಅನ್ಕೊಂಡು ಒಯ್ತಾ ಇದ್ದೀನಿ. ಇಂಪಾರ್ಟೆಂಟ್ ಡ್ಯೂಟಿ ಅನ್ಕೊಂಡಿದ್ದೆ. 2.3 ಡ್ರಾಪ್, ಇದು 3.3 ಡ್ರಾಪ್. ಊಟ ಮಾಡಕ್ ಆಗಲ್ಲ, ಹಾಕೊಂಡಲ್ಲಿ ಹೋಗ್ತಾ ಇರ್ಬೇಕು. ನೀವ್ ಎಷ್ಟು ಅಂತ ಕೇಳಿದ್ರೆ 50 ಕೊಡಿ, 100 ಕೊಡಿ ಅಂತಾರೆ.
ಹಾ. ಹೌದಾ?
ಸುಮ್ನೆ ಮೀಟರ್ ಇದೆ, ಮೀಟರ್ ಹಾಕಿ.
ಹಾ. ಹಾ.
ಯಾರೇ ಇರ್ಲಿ, ಗೌರ್ಮೆಂಟ್ ಮೀಟರ್ ಕೊಟ್ಟಿರೋದು ಮೀಟರ್ ಮೇಲೆ ಓಡ್ಸಕ್ಕೆ.
ಆಯ್ತು. ಹಾ.
ಇಲ್ಲಿ ಕೆಲವೊಂದ್ ಜನ ಏನಂತಾರೆ, 50 100 ಕೊಡಿ ಅಂತಾರೆ.
ಹಾ.
ನಾನು ಅನ್ಕೊಂಡೆ ಇಲ್ಲಿಗೆ 36.
ಎಷ್ಟ? ಹೆಂಗಿಲ್ಲ.
ಅಮ್ಮ ನೋಟ್ ಬೇರೆ ಕೊಡಿ ಅಮ್ಮ, ನಡೆಯಲ್ಲ ಇದು. ಇದೊಳ್ಳೆ ಕತೆ ಆಯ್ತಲ್ಲ, ಇರ್ಲಿ ಪಾಪ ಅಂತ ಕರ್ಕೊಂಡ್ ಬಂದ್ರೆ 30 ರೂಪಾಯಿ ಕೊಡ್ತಾರೆ. ಮೀಟರ್ ಹಾಕೊಂಡ್ ಕರ್ಕೊಂಡ್ ಬಂದಿರೋದು 36 ರೂಪಾಯಿ ಕೊಳ್ಳಿ ಅಂತ. ಇಲ್ಲ ಅಂದಿದ್ರೆ 50-100 ರೂಪಾಯಿ ನಾನೇ ಇಸ್ಕೋಬಹುದಾಗಿತ್ತು. ನೀವು ಕೊಟ್ಟಿದ್ದು 10 ರೂಪಾಯಿ ಕಾಯಿನು, ಇದು 4 ರೂಪಾಯಿ, 36 ರೂಪಾಯಿ ತಗೊಂಡಿದ್ದು. ಸೊ ನಾನು ಇವಾಗ ಅಂಗಡಿ ಹತ್ರ ಬಂದೆ, ಡ್ಯೂಟಿಗಳು ಅಷ್ಟೊಂದಿರ್ಲಿಲ್ಲ. ಸೊ ಬನ್ನಿ ನೋಡೋಣ ಎಷ್ಟು ಅರ್ನ್ ಮಾಡಿದೀನಿ ಅಂತ. ಬೆಳಿಗ್ಗೆ 6 ಗಂಟೆಗೆ 6:30ಗೆ ಡ್ಯೂಟಿ ಆನ್ ಮಾಡಿದ್ದು. 6:30ಯಿಂದ ಇಲ್ಲಿ ತನಕ ನಾನು ಊಬರ್ ಅಲ್ಲಿ ಅರ್ನ್ ಮಾಡಿದ್ದೀನಿ 413 ರೂಪಾಯಿ. 6 ಡ್ಯೂಟಿ ಮಾಡಿದ್ದೀನಿ. ನಮ್ಮ ಯಾತ್ರೆಯಲ್ಲಿ ಒಂದು 168, 413, ಒಂದು 58, 600 ರೂಪಾಯಿ ಮಾಡಿದ್ದೀನಿ. ಸೊ ಇವಾಗ ನೋಡೋಣ, 600 ಸಾರಿ 650 ರೂಪಾಯಿ ಮಾಡಿದ್ದೀನಿ. ಅಂದ್ರೂ ಡ್ಯೂಟಿ ಬೀಳ್ತಾ ಇಲ್ಲ. ಅಂಗಡಿಗೆ ಏನಾದ್ರು ಐಟಮ್ ಬೇಕಾಗಿದ್ದ ಅದನ್ನ ತಂದು ಕೊಟ್ಟು ನೋಡೋಣ, ಡ್ಯೂಟಿ ಬಂದಾಗ ಕಂಟಿನ್ಯೂ ಮಾಡೋಣ, ಇಲ್ಲ ಅಂತಂದ್ರೆ ಫ್ರೆಶ್ ಅಪ್ ಆಗಿ ಇವಾಗ ನಾ ಬಂದೆ, ಡ್ಯೂಟಿ ಮೇಲೆ ಹೋಗೋಣ ಇವಾಗ. ಅದಕ್ಕಿಂತ ಮುಂಚೆ ಒಂದ್ 5 ನಿಮಿಷ ಅಂಗಡಿ ನೋಡ್ಕೊ ಅಂತಂದ್ರು ಅಮ್ಮ. ಅಂಗಡಿ ನೋಡ್ಕೊಂಡು ಕೂತಿದ್ದೀನಿ. ಸೊ ಹೊರಡೋಣ ಡ್ಯೂಟಿ ಮೇಲೆ. ಡಿ ಮಾರ್ಟ್ ಫಸ್ಟ್ ಬಾಡಿಗೆ ಒಂದು 112 ರೂಪಾಯಿ ಕರ್ಕೊಂಡ್ ಬಂದು ಡ್ರಾಪ್ ಮಾಡಿದೆ, ಬಂತು. ಅದನ್ನು ಬೇರೆ ಯಾರೋ ಅಕ್ಸೆಪ್ಟ್ ಮಾಡಿದ್ರು. ಡ್ಯೂಟಿಗಳು ತುಂಬಾ ಕಮ್ಮಿ ಬೀಳ್ತಾ ಇರೋದು. ಇವಾಗ ಟೋಟಲ್ ಅರ್ನಿಂಗ್ ನಂದು ಎಷ್ಟಾಗಿದೆ ಅಂತಂದ್ರೆ, 5G network ಇದ್ರು ಯಾಕೆ ವರ್ಕ್ ಆಗಲ್ಲ ನನಗೂ ಒಂದು ಅರ್ಥ ಆಯ್ತಲ್ಲ. ರ್ಯಾಪಿಡೋ ಲಾಕ್ ಮಾಡ್ಬಿಟ್ಟ, 80 ರೂಪಾಯಿ ಕೊಡ್ಬೇಕು ಅವನಿಗೆ ಅಂತ. ಇವಾಗ ಊಬರ್ ತೋರಿಸ್ತಾನೆ ಇಲ್ಲ, you are online ಇಷ್ಟ ತೋರಿಸ್ತಾ ಇರೋದು, ಅದು ಬಿಟ್ಟು ಏನು ತೋರಿಸ್ತಾ ಇಲ್ಲ. ಎಷ್ಟೇ ಏನನ್ನು ತೋರಿಸ್ತಾ ಇಲ್ಲ. ಡ್ಯೂಟಿಗಳು ಬೀಳ್ತಾವೋ ಇಲ್ವೋ ಒಂದು ಗೊತ್ತಿಲ್ಲ. ನೋಡೋಣ, ನಮ್ಮ ಹತ್ರ ಒಂದು ನಾನು ಐತೆ, ಅದ್ರಲ್ಲಾದ್ರೂ ಬೀಳುತ್ತೋ ಇಲ್ವೋ ಗೊತ್ತಿಲ್ಲ. ನೋಡೋಣ, ಸ್ವಲ್ಪ ವೆಯ್ಟ್ ಮಾಡೋಣ. ಸೊ ಇವತ್ತಿನ ನಮ್ಮ ದುಡಿಮೆ 9 ಟ್ರಿಪ್ ಕಂಪ್ಲೀಟ್ ಆಗಿದಾವೆ. 656 ರೂಪಾಯಿ ಒಂದ್ರಲ್ಲಿ ಬಂದ್ಬಿಟ್ಟು ಒಂದೇ ನಿಮಿಷ ಎಲ್ಲ ಓಪನ್ ಮಾಡ್ಬಿಡ್ತೀನಿ. 656 ಪ್ಲಸ್ 168, 168 ಮತ್ತೆ ಒಂದು ನಮ್ಮ ಹತ್ರಲಿ ಇವತ್ತು ಒಂದೇ ಡ್ಯೂಟಿನ ಎರಡು ಡ್ಯೂಟಿ, ಒಂದೇ ಡ್ಯೂಟಿ ಒಂದು 58. ಸೊ ಟೋಟಲ್ ಬಂದ್ಬಿಟ್ಟು 656 ಪ್ಲಸ್ 168 ಪ್ಲಸ್ 58, 882 ರೂಪಾಯಿ ಪ್ಲಸ್ ಒಂದು 30 ರೂಪಾಯಿ ಡ್ಯೂಟಿ, 36 ರೂಪಾಯಿ ಕೈ ಬಾಡಿಗೆ, ಸಾರಿ ಮೀಟರ್. ಸೊ ಟೋಟಲ್ ನಮ್ಮ ದುಡಿಮೆ ಇವತ್ತಿಂದು 800 ರೂಪಾಯಿ, 900 ರೂಪಾಯಿ ನಮ್ಮ ಇವತ್ತಿನ ದುಡಿಮೆ. ಇದರಲ್ಲಿ ಖರ್ಚು ಎಷ್ಟಾಗೈತೆ ಗೊತ್ತಾ? 100 ರೂಪಾಯಿ ಪ್ಲಸ್ 170, ಒಂದ್ 20, 200, 300ರಿಂದ 350 ರೂಪಾಯಿ ಖರ್ಚಾಗೈತೆ. ಗ್ಯಾಸ್ ಇನ್ನೂ ಐತೆ, ಗ್ಯಾಸ್ ನಾಳೆ ಹಾಕಿಸ್ಬೇಕು. ಸೊ ಇವತ್ತಿನ ದುಡಿಮೆಯಲ್ಲಿ ನಮ್ಮ ಕೈಯಲ್ಲಿ ಇರುವಂತ ಅಮೌಂಟ್ ಜಸ್ಟ್ 500 ರೂಪಾಯಿ. ಏನು ಮಾಡಕ್ಕಾಗಲ್ಲ, ದುಡಿಮೆಗಳು ಕಮ್ಮಿ ಇದಾವೆ. ಇವಾಗಿರುವಂತ ಮೂಮೆಂಟ್ ಅಲ್ಲಿ ಅಷ್ಟೊಂದು ಅರ್ನಿಂಗ್ಸ್ ಆಗ್ತಾ ಇಲ್ಲ. ಸಾಯಂಕಾಲ ಮೇಲೆ ಡ್ಯೂಟಿ ಬರಕ್ ಸ್ಟಾರ್ಟ್ ಆಯ್ತು. ಬಟ್ ನಂದು ಏನ್ ಪ್ರಾಬ್ಲಮ್ ಅಂತಂದ್ರೆ 7, 7:30 ಹಂಗೆ ಬಂದು ಅಂಗಡಿ ನೋಡ್ಕೊಳ್ಳೋದು, ಯಾಕಂದ್ರೆ ಕ್ಲೋಸ್ ಮಾಡೋದು ನಾನೇ. ಅದಕ್ಕೆ ಅಮ್ಮ ಬೆಳಿಗ್ಗೆ 6 ಗಂಟೆಯಿಂದ ಇರ್ತಾರೆ 12 ಗಂಟೆ ತನಕ. ಆಮೇಲೆ ನಮ್ ವೈಫ್ ಅವ್ರು ಇರ್ತಾರೆ ಮಧ್ಯಾಹ್ನ 3 ಗಂಟೆ ತನಕ. 3 ಗಂಟೆಯಿಂದ ಮತ್ತೆ ಅಮ್ಮನೇ ನೋಡ್ಕೊಳ್ಳೋದು. ಸೊ ಅದಕ್ಕೆ ಅಮ್ಮಂಗೆ ಹೆಲ್ಪ್ ಆಗ್ಲಿ ಅಂತ ನಾನು ಸಾಯಂಕಾಲ ಬಂದು ಅಂಗಡಿಲಿ ಕೂತ್ಕೊಂಡು ಎಡಿಟಿಂಗ್ ಎಲ್ಲ ಮಾಡ್ಕೊಂಡು ಅಂಗಡಿನ ಕ್ಲೋಸ್ ಮಾಡ್ಕೊಂಡು ಸೀದಾ ಮನೆ ಕಡೆ ಹೋಗ್ತಾ ಇರ್ತೀನಿ. ಸೊ ಈ ವಿಡಿಯೋದಲ್ಲಿ ಏನಾದ್ರೂ ತಪ್ಪಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ take care and bye. Don't forget to like, share and subscribe.